ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹ ರಾಶಿಯವರ ಸೆಪ್ಟೆಂಬರ್ ಥರ್ಟ್ ಫಿಫ್ಟೀನ್ ಟು ಥರ್ಟಿವರ್ಗ್ ತರ್ಟಿವರೆಗಿನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸಿಂಹರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೈವ್ ಆಫ್ ಕಪ್ಸ್ ಬಂದಿದೆ. ಸೆಕೆಂಡ್ ಕಾರ್ಡ್ ನನಗೆ ಟೂ ಆಫ್ ಕಪ್ಸ್ ಬಂದಿದೆ. ಫೈವ್ ಆಫ್ ಕಪ್ಸ್ ಮತ್ತು ಟೂ ಆಫ್ ಕಪ್ಸ್ನ ಸಮ್ಒನ್ is buttering up ಅಂತ ಹೇಳ್ತೀವಿ. ನಿಮ್ಗೆ ಯಾರೋ ಬೆಣ್ಣೆ ಹಚ್ತಾ ಇದ್ದಾರೆ because of ರೀಕನ್ಸಿಲೇಷನ್ಸ್ಗೆ ಅಂತ ಹೇಳ್ಬೋದು. ಮತ್ತೆ ಒಂದಾಗೋಣ, ಮತ್ತೆ ಎಲ್ಲ ಸರಿ ಹೋಗುತ್ತೆ, ನಾನು ಮಾಡಿರೋದಕ್ಕೆ ಕ್ಷಮೆ ಕೇಳ್ ಕೇಳ್ಬೋದು. ಅಥವಾ ನೀವು ಅದ ನೀವು ಬೇರೆ ವ್ಯಕ್ತಿಗೆ, ಅದರ್ ಪರ್ಸನ್ಗೆ ಕನೆಕ್ಟ್ ಆಗಿರೋ ಕನ್ ವ್ಯಕ್ತಿಗೆ ಬೆಣ್ಣೆ ಹಚ್ಬೋದು, ಅಥವಾ ಅದರ್ ಪರ್ಸನ್ ನಿಮಗೆ, ವೈಸ್ ವರ್ಸ ರೀಡಿಂಗ್ ಇದು. ಬಟ್ ಮಿಸ್ಕಮ್ಯುನಿಕೇಷನ್ ಇದೆ. Five of cups is mini miscommunication ಅಂತ ಹೇಳ್ತೀನಿ. ಸೊ ವೆರಿ ಪ್ಯಾಷನೇಟ್ ಪರ್ಸನ್ ಅಂತ ಹೇಳ್ಬೋದು. ನೀವು ಅಂದರೆ ಅದರ್ ಪರ್ಸನ್ ನಿಮಗೆ ಖಂಡಿತ ಈ ಬಾರಿ ಸತ್ಯನ ಒಪ್ಕೊಳ್ತಾರೆ, ಸತ್ಯನ ಹೇಳ್ತಾರೆ, ಏನಾಯಿತು, ಯಾಕೆ ಹೀಗಾಯಿತು, ಏನು ವಿಷಯ ಅಂತ. But still back and forth energy ಇದೆ ಅಂತ ಹೇಳ್ಬೋದು. ಈ ಪೂರ್ತಿಯಾಗಿ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋ, ಪೂರ್ತಿಯಾಗಿ ಅವ್ರು ಸತ್ಯನ ಹೇಳಲ್ಲ, ಅರ್ಧ ಸತ್ಯ ಅಂತ ಹೇಳ್ತೀವಿ. ತುಂಬ ಒಂದು ಸುಳ್ಳುಗಿಂತಲೂ ಅರ್ಧಂಬರ್ಧ ಸತ್ಯ ತುಂಬಾ ಡೇಂಜರಸ್ ಅಂತ ಹೇಳ್ತೀವಿ. ಬಿ ವೆರಿ ಕೇರ್ಫುಲ್ ನೀವು ಅಥವಾ ಅದರ್ ಪರ್ಸನ್ ಯಾರೇ ಆಗಿರಲಿ. ಥರ್ಡ್ ಕಾರ್ಡ್ ನನಗೆ ಸನ್ ಕಾರ್ಡ್ ಬಂದಿದೆ. ನಾನು ಹೇಳಿದ್ನಲ್ವ, ಅದೇ ಅದರ್ ಪರ್ಸನ್ ನಿಮ್ಮನ್ನು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳ್ಬೋದು. ಏನು ಅಂದರೆ you just need to listen, ಅವ್ರು ಏನು ಹೇಳ್ತಾರೆ ಅಂತ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಫೋರ್ತ್ ಕಾರ್ಡ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ನೀವು ಇಲ್ಲಿ ಏನು ಹೇಳ್ಬೋದು ಅಂದರೆ you just I am ಏನಂದರೆ ಸಾಕಾಗೋಗಿದೆ, it's enough ಅಂತ ಅನ್ನಿಸ್ಬೋದು ನಿಮಗೆ. ಏಯ್ಟ್ ಆಫ್ ವಾಂಡ್ಸ್ ಆ ಪರ್ಸನ್ನ ಕಟ್ ಡೌನ್ ಮಾಡ್ಬೋದು, it's over ಅಂತ ಹೇಳ್ತೀನಿ. ಏನೇ ಅವರು ಎಕ್ಸ್ಪ್ಲೇನ್ ಮಾಡಲಿ, ಏನೇ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದರು ನೀವು ಅದನ್ನು ಒಪ್ಕೊಳ್ಳಲ್ಲ, ತಗೊಳ್ಳಲ್ಲ ಅಂತ ಹೇಳ್ಬೋದು. ಫಿಫ್ತ್ ಕಾರ್ಡ್ ನನಗೆ ಪೇಜ್ ಆಫ್ ವಾಂಡ್ಸ್ ಬಂದಿದೆ. ನಿಮ್ಮ ಪರ್ಸನ್ ಮೇ ಬಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಗೋಳಾಡಿಕೊಂಡು ನಿಮ್ಮ ಕಾಲು ಹಿಡಿಯೋಕೆ ಬಂದು ಕಾಲು ಬಿದ್ದೋಗ್ತೀನಿ ಅಂತ ತುಂಬ ಅವ್ರಿಗೆ ಹರ್ಟ್ ಆಗಿದೆ. ಸ್ಟಿಲ್ ಅವ್ರು ಏನು ಹೇಳ್ತಾ ಇದ್ದಾರೆ, ಜೆನ್ಯೂನಾಗೇ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ಡಿಸಿಷನ್ ನಿಮ್ಮ ಮೇಲೆ ಬಿಟ್ಟಿರೋದು ಅಂತ ಹೇಳ್ಬೋದು.
ಈ ಕೆಲವೊಮ್ಮೆ ಇರ್ತಾರೆ ನೋಡಿ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಸುತ್ತ ಸುತ್ತಮುತ್ತ ಒಬ್ಬ ವ್ಯಕ್ತಿ ಇದ್ದಾರೆ, you don't like that person ಅಂತ ಹೇಳ್ತೀನಿ. ಆ ವ್ಯಕ್ತಿದು ವೈಬ್ಸ್ ನಿನಗಿಷ್ಟ ಆಗಲ್ಲ ಅಂತ ಹೇಳ್ಬೋದು. ಜೆಲಸಿ ಅಂತ ಹೇಳ್ಬೋದು ನಾನು. ಮೇ ಬಿ ಅವ್ರ ಫ್ರೆಂಡ್ಸ್ ಝೋನಲ್ಲಿ ಇದ್ದಾರೋ, ಅವ್ರು ಯಾವ ಗ್ರೂಪಲ್ಲಿ ಇರ್ತಾರೋ ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ನೋಡಿದರೆ ನಿಮ್ಗೆ ಆಗಲ್ಲ ಸಿಂಹರಾಶಿಯವ್ರಿಗೆ. ಸಮ್ಒನ್ಸ್ ಪ್ರೆಸೆನ್ಸ್ ನಿಮಗೆ ತುಂಬಾ ಕಂಪ್ನಿ ಅಂತ ಹೇಳ್ಬೋದು, ತುಂಬಾ ಹರ್ಟ್ ಮಾಡುತ್ತೆ. ಅಥವಾ ನಿಮ್ಮ ಫ್ರೆಂಡ್ಸ್ ಝೋನಲ್ಲಿ ಯಾರಾದರೂ ಇದ್ದರೆ ಸಮ್ ಸಮ್ ಪರ್ಸನ್ ನಿಮ್ಮ ಕನೆಕ್ಟ್ ಆಗಿರೋ ವ್ಯಕ್ತಿಗೆ ಆಗಿ ಬರಲ್ಲ. ಬಟ್ ಸ್ಟಿಲ್ ಆ ಥರ್ಡ್ ವ್ಯಕ್ತಿ ಏನಿದ್ದಾರೆ ಅಲ್ವಾ, ಅವ್ರದ್ದು ಮೈಂಡಲ್ಲಿ ಬೇರೆ ವಿಚಾರನೇ ಓಡ್ತಾ ಇದೆ, ನೀವು ದೂರ ಆಗಲಿ ಅಂತಲೇ ವೇಟ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಜೆಲಸಿ ಇದೆ ನಿಮ್ಮ ನಿಮ್ಮಿಬ್ಬರ ಕನೆಕ್ಷನ್ ಮೇಲೂ. ಯಾವಾಗಲೂ ಅಷ್ಟೇ ಡೈರೆಕ್ಟ್ ಕಮ್ಯುನಿಕೇಷನ್ ಅಂತ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮಿಡಲ್ ಮ್ಯಾನ್ಗಳನ್ನ ಇಟ್ಕೊಳ್ಬೇಡಿ, ಯಾರನ್ನೂ ನಂಬಬೇಡಿ. You have to communicate directly face to face ಅಂತ ಹೇಳ್ತೀನಿ. ಫೋನಲ್ಗಿಂತಲೂ ನೋಡಿ, ನಾವು ಫೋನಲ್ಲಿ ಮಾತಾಡೋದಕ್ಕಿಂತಲೂ ಡೈರೆಕ್ಟಾಗಿ ಒಬ್ಬ ವ್ಯಕ್ತಿನ ಮೀಟಾಗಿ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, there is something, ಅವ್ರು ಸುಳ್ಳು ಹೇಳ್ತಾ ಇದ್ದಾರೋ ಸತ್ಯ ಹೇಳ್ತಾ ಇದ್ದಾರೋ ಅಂತ ಅವ್ರ ಅವ್ರ ಮುಖ ಅಥವಾ ಅವ್ರ ಪ್ರೆಸೆನ್ಸ್ ನೋಡಿದಾಗ ಗೊತ್ತಾಗುತ್ತೆ. ಇದ್ರ ಇದು ಇಷ್ಟು ಕನ್ವಿನ್ಸ್ ಎಲ್ಲ ಆದಮೇಲೆ ನಿಮ್ಮ ಡಿಸಿಷನ್ ಫೈನಲ್. ಆವಾಗಿಂದ ಅವಾಗೇ ತೊಗೊಳ್ಳೋಕಿನ್ ಡಿಸಿಷನ್ಗಿಂತಲೂ ಎರಡು ದಿನ ಮೂರು ದಿನ ವೇಟ್ ಮಾಡಿ ತೊಗೊಳ್ಳೋ ಡಿಸಿಷನ್ಸ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. Sometimes sudden deci decisions are not good ಅಂತ ಹೇಳ್ತೀವಿ. ಎಷ್ಟು ನಾವು ತಾಳ್ಮೆಯಿಂದ ವೇಟ್ ಮಾಡ್ತೀವಿ ಅಷ್ಟು ಒಳ್ಳೆಯದು ಅಂತ ಅನಿಸ್ಬೋದು. ಲೈಕ್ ಡಿಸಿಷನ್ ನಿಮ್ಮ ಮೇಲೆ ಬಿಟ್ಟಿದೆ. ಕೆಲವರಿಗೆ ಟೂ ಆಫ್ ಕಪ್ಸ್ ಕಾರ್ಡ್ ಬಂದಿದೆ, ಖಂಡಿತ ಹೊಸ ವ್ಯಕ್ತಿ ಎಂಟ್ರಿ ನಿಮ್ಮ ಲೈಫಲ್ಲಿ ಆಗ್ತಿ ಆಗುತ್ತೆ. ಫೋರ್ ಆಫ್ ವಾಂಡ್ಸ್ ಇದೆ, ಕೆಲವ್ರದ್ದು ಮದುವೆ ಫಿಕ್ಸ್ ಆಗಿರ್ಬೋದು, ಮದುವೆ ನವೆಂಬರಲ್ಲಿರ್ಬೋದು, ಕೆಲವ್ರದ್ದು ಎಂಗೇಜ್ಮೆಂಟ್ ಆಗಿರ್ಬೋದು, ಶಾಪಿಂಗೆಲ್ಲ ಆಗೋಗಿರ್ಬೋದು, ಲೈಕ್ ಜ್ಯುವೆಲರಿ ಶಾಪಿಂಗ್ ಬಾಕಿ ಇರ್ಬೋದು ಅಂತ ಕಾರ್ಡ್ಸ್ ಹೇಳ್.